ಸೊ ಹೆಬ್ಬಾಳ ಫ್ಲೈಓವರ್ ಕೆಳಗಡೆ ಇದ್ದೀವಿ ಈಗ. ಸೊ ಇಲ್ಲೊಂದು ಆಟೋ ಸ್ಟ್ಯಾಂಡ್ ಇದೆ. ಅಣ್ಣ ಎಣ್ಣೂರು ಹೋಗ್ಬೇಕು, ಆಟೋ ಆಟೋ ಸಿಗಲ್ಲ ಅಣ್ಣ. ಎಣ್ಣೂರು ಬರ್ತೀರಾ? ಎಣ್ಣೂರು ಕ್ರಾಸು ಅಣ್ಣ. ಏನಾಗುತ್ತೆ ಕೊಡ್ತೀನಿ ಅಣ್ಣ, ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ. ಸೊ ನಡೆಯೋಕ್ಕಾಗಲ್ಲ, ಕಾಲು ನೋವಿದೆ ಅಣ್ಣ. ಎಣ್ಣೂರು ಎಣ್ಣೂರು ಬಂಡೆ ಮುನ್ನೂರು ಅಣ್ಣ. ಸರಿ ಅಣ್ಣ, ಫೋನ್ಪೇನಾ ಕ್ಯಾಶಾ? ಸೊ ಇವರು ಮುನ್ನೂರು ರೂಪಾಯಿ ಕೇಳ್ತಾರೆ ಎಣ್ಣೂರು ಬಂಡೆಗೆ ನಮ್ಮ ಯಜಮಾನ್ರು. ಸೊ ಮುನ್ನೂರು ಅಣ್ಣ.